Nataraj ಶರ್ಮರೇ, darshan ಕೇಸ್ನಲ್ಲಿ ಜಾಮೀನಿನ ಸಾಧ್ಯಾಸಾಧ್ಯತೆ. ಕೆಲವು ಕೇಸ್ ನೋಡಿದ ತಕ್ಷಣ ವಕೀಲರು ಹೇಳ್ತಾರೆ, ಏ ಈಸಿಯಾಗಿ ಬೇಲಾಗುತ್ತೆ ಅಂತ. ಇನ್ನು ಕೆಲವುದು ಕಷ್ಟ ಇದೆ ರೀ ಅಂತಾರೆ. ಇದೇನು ಅನ್ಸುತ್ತೆ ನಿಮಗೆ?
ಇದರಲ್ಲಿ ಏನಾಗಿದೆ ಅಂತಂದರೆ ಮೂಲದಿಂದಾನೇ ನಾವು ತಗೊಂಡು ಬಂದಾಗ ಈಗ already first attempt itself ಅವ್ರು ಸಾಕ್ಷ್ಯ ನಾಶ ಮಾಡುವಂಥ ಒಂದು ಪ್ರಯತ್ನ ಪಟ್ಟಿದ್ದಾರೆ.
ಆಗಿದೆ, ಹೌದು, ನೋಡೋದು.
ಸೊ ಆ ಸಾಕ್ಷ್ಯವನ್ನು ನಾಶ ಪಡಿಸುವಂಥ ಒಂದು ಮೇಯ್ನ್ ನಮಗೆ ಬೇಲ್ ಕೊಡಬೇಕಾದ್ರೆ ಭಾಳ ಮುಖ್ಯವಾದಂಥ ಇದ್ದದ್ದು ಏನು ಅಂತಂದರೆ, ಈ ವ್ಯಕ್ತಿನ ಬೇಲ್ ಮೇಲೆ ಬಿಟ್ಟರೆ ಇವನು ನ್ಯಾಯಾಲಯಕ್ಕೆ ಮತ್ತೆ ಪ್ರತಿ ಹಿಯರಿಂಗ್ ಡೇಟ್ಸ್ಗೆ ಸಹಕರಿಸ್ತಾನ ಅನ್ನೋದು. ಎರಡನೇದು, ಈ ವ್ಯಕ್ತಿ ಹೊರಗಡೆ ಬಿಟ್ಟ ಪಕ್ಷದಲ್ಲಿ, ಈ ವ್ಯಕ್ತಿ ಹೊರಗೆ ನಾವು ಜಾಮೀನು ಕೊಟ್ಟ ಪಕ್ಷದಲ್ಲಿ ಸಾಕ್ಷ್ಯಗಳ ಮೇಲೆ ಯಾವ ರೀತಿಯಾದಂಥ ಪ್ರಭಾವವನ್ನು ಬೀರ್ಬೋದು, ಹಾಸ್ಟೈಲ್ ಆಗುವಂಥ ಚಾನ್ಸಸ್ ಇದೆಯಾ, ಅವ್ರನ್ನ ಬೆದರಿಕೆ ಹಾಕುವಂಥ ಚಾನ್ಸ್ ಇದೆಯಾ, ಮತ್ತು ಯಾವ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾನೆ ಅನ್ನುವಂಥದ್ದು ಮೇಯ್ನ್ ಮುಖ್ಯ ಕಾರಣ ಆಗುತ್ತೆ.
ಪ್ರಭಾವ ಬೀರ್ತಾನೆ.
ಸೊ ಈ ರೀತಿಯಾಗಿ ಒಂದೊಂದೇ ಅಂಶಗಳನ್ನು ನಾವು ಪರಿಗಣನೆಗೆ ತೆಗೆದುಕೊಂಡೋಗಾಗ ಈ ಒಂದು ಪ್ರಕರಣದಲ್ಲಿ ಬೇಲ್ ಸಿಕ್ಕುವಂಥ ಸಾಧ್ಯತೆಗಳು ಅಸಾಧ್ಯ ಅಂತ ಹೇಳ್ಬೋದು, ಅಸಾಧ್ಯ ಅಂತ ಹೇಳ್ಬೋದು.
ಎಸ್, ಅಸಾಧ್ಯ.
ಅಷ್ಟು ಈಸಿಯಾಗಿ ಸಿಕ್ಬಿಡುತ್ತೆ ಅಂದ್ಕೊಳ್ಳೋದು ಭಾಳ ದೊಡ್ಡ ತಪ್ಪಾಗುತ್ತೆ, ಮತ್ತು ಆ ರೀತಿ ಹೇಳೋದು ಕೂಡ ತಪ್ಪಾಗುತ್ತೆ.
ಓಕೆ, ನೋಡೋಣ ಧನಂಜಯ್ ಸರ್ ಏನು ಹೇಳ್ತಾರೆ. ಧನಂಜಯ್ ಸರ್,
ಈ 2.5-3 ತಿಂಗಳುಗಳ ಕಾಲ ಬೇಲ್ ಪ್ರಾಸ್ಪೆಕ್ಟ್ ಇರೋದಿಲ್ಲ ಅಂತ ಹೇಳ್ಬೇಕಾಗತ್ತೆ.
bail ಎಸ್,
ಅದೇ ಬೇಲ್ 2.5-3 ತಿಂಗಳುಗಳ ಕಾಲ ಬೇಲ್ ಪ್ರಾಸ್ಪೆಕ್ಟ್ ಇರೋದಿಲ್ಲ. ಒಂದು ವೇಳೆ 2.5-3 ತಿಂಗಳ ಒಳಗೆ ಅವ್ರು ಚಾರ್ಜ್ ಶೀಟ್ನ ಫೈಲ್ ಮಾಡಿದ್ರೆ I think probably couple of weeks afterwards bail ಕೊಡಬಹುದು ಅಂತ. ಬಟ್ ಏನಾಗುತ್ತೆ, heinous offence it is, number one. Number two, ಅವರ ಆರೋಪಿಗಳ ವಾದ ಏನಿರುತ್ತೆ ಅಂದರೆ, ಟ್ರಯಲ್ ಅನ್ನ ದಯವಿಟ್ಟು ಈಗ ಶುರು ಮಾಡೋ ಸಾಧ್ಯತೆನೇ ಇರೋದಿಲ್ಲ, ವರ್ಷಗಳ ಗಟ್ಟಲೆ ಆಗುತ್ತೆ. ಚಾರ್ಜ್ ಶೀಟ್ ಫೈಲ್ ಮಾಡಲಾಗಿದೆ, ಅತ್ಯಂತ ಹೀನಾಯ ಕೃತ್ಯವಾದರೂ ಕೂಡ ಪ್ರಿಸಂಪ್ಷನ್ ಆಫ್ ಇನ್ನೋಸೆನ್ಸ್ ಇರೋದ್ರಿಂದ ಬೇಲ್ನಲ್ಲಿ ಹೊರಗೆ ಬರ್ಲಿಕ್ಕೆ ಅವಕಾಶ ಕೊಡಬೇಕು.
ಹೌದು ಹೌದು.
ಮತ್ತೆ ಬೇಲ್ ಸಮಯದಲ್ಲಿ ಯಾವುದಾದ್ರೂ ವಿಟ್ನೆಸ್ ಅನ್ನ ಟ್ಯಾಂಪರ್ ಮಾಡೋದು, ಎವಿಡೆನ್ಸ್ ಅನ್ನ ಟ್ಯಾಂಪರ್ ಮಾಡಿದ್ದಾರೆ ಅಂತ ಅನ್ಸಿದ್ರೆ they can always take people back into custody ಅನ್ನುವಂಥ ವಾದವನ್ನ ಮಾಡ್ತಾರೆ. But whatever said and done, 2.5-3 ತಿಂಗಳುಗಳ ಮುಂಚೆ ಈ ಪ್ರಕರಣದಲ್ಲಿ ಬೇಲ್ ಸಿಗುವಂಥದ್ದು you practically rule out ಮಾಡ್ಬೋದು. It's not possible at all.
Okay okay.
And ತನಿಖೆ ಯಾವ ಹಂತದಲ್ಲಿ ಹೋಗುತ್ತೆ 2.5-3 ತಿಂಗಳುಗಳ ನಂತರ ಅನ್ನುವಂಥದ್ದು ಕೂಡ ಕೌಂಟ್ ಆಗುತ್ತೆ. ಬಟ್ ಅದ್ರ ಮುಂಚೆ ಈ ಪ್ರಕರಣದಲ್ಲಿ ಬೇಲ್ ಕೊಡ್ತಾರೆ ಅಂತ ಖಂಡಿತ ನನ್ಗೆ ಅನ್ಸೋದಿಲ್ಲ.
ಬೇಲ್ ಆದರೆ ಕೊಡದೇ ಇರುವುದಕ್ಕೆ ಈ ಹಿಂದಿನ ವರ್ತನೆ ಅದೊಂದು ಸಬ್ಸ್ಟಾನ್ಷಿಯಲ್ ಆಗಬಹುದಾ? ಹಿಂದಿನ ವರ್ತನೆಗಳು ಹಿಂಗಿಂಗಿದ್ದಾವೆ, ಅಫ್ಕೋರ್ಸ್ ಕನ್ವಿಕ್ಷನ್ ಇಲ್ಲ. ಈಗ ಹೆಂಡತಿಯನ್ನು ಹೊಡೆದ ಕೇಸಿತ್ತು, ಹೆಂಡತಿನೇ ಬಂದು ಹೈಕೋರ್ಟಿಗೆ ಅಫಿಡವಿಟ್ ಹಾಕ್ಕೊಂಡು ಇಲ್ಲ ನಾವು ಚೆನ್ನಾಗಿರ್ತೀವಿ, ದಯವಿಟ್ಟು ಈ ಕೇಸ್ ಇಲ್ಲಿಗೆ ಮುಗಿಸ್ಬೋಣ ಅಂತ ಹೆಂಡತಿ ಕೊಟ್ಟಿದ್ದೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗಿತ್ತು. ಆ ನಂತರ ವೇಟ್ರನ್ ಹೊಡೆದಿದ್ದ ಕೇಸಿದೆ, FIR ಆಗಿಲ್ಲ.
ಪೊಲೀಸ್ನವರು ಈಗ ಈ ಪ್ರಕರಣದಲ್ಲಿ ನಾವು ಕೇಳಿರೋ ಹಾಗೆ ತಪ್ಪೊಪ್ಪಿಗೆಯನ್ನ ಕೊಡ್ಲಿಕ್ಕೆ ಬೇರೆ ಯಾರೋ ಬಂದಿದ್ರು ಅನ್ನುವಂಥದ್ದು.
ಹ್ಞೂ
ಸೊ ಅದು ಬಂದು ಇದನ್ನ ಅಸಾಧಾರಣ ಪ್ರಕರಣ ಅಂತ ಮಾಡುತ್ತೆ.
ಎಸ್
ಯಾಕೆ ಅಂದ್ರೆ ಕೊಲೆ ಆಗತ್ತೆ, ಆರೋಪಿಗಳು ತಲೆ ಮರೆಸ್ಕೊಂಡು ಎಲ್ಲ ಹೊರಟೋಗ್ತಾರೆ.
ಹ್ಞೂ ಹ್ಞೂ ಹೌದು.
ಬಟ್ ಮಾಡಿರುವಂಥ ಕೊಲೆ ವಿಚಾರವಾಗಿ ಪೊಲೀಸ್ನವರ ಮುಂದೆ ತಪ್ಪೊಪ್ಪಿಗೆ ಅದು ಒಂದು ಸಿನಿಮೀಯ ಒಂದು ರೀತಿನಲ್ಲಿ ಈ ಘಟನೆ ಇನ್ವಾಲ್ವ್ ಆಗಿರೋದ್ರಿಂದ ಪೊಲೀಸ್ನವರು ಎಫೆಕ್ಟಿವ್ ಆಗಿ ಬೇಲ್ ಕೊಡೋದನ್ನ ವಿರೋಧಿಸ್ಬೋದು ಹಲವಾರು ತಿಂಗಳುಗಳ ಕಾಲ.
ಹ್ಞೂ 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 ಹ್ಞೂ
ಸೊ ಬಹಳ ಲಿಬರಲ್ ಆಟಿಟ್ಯೂಡ್ನ ತಗೊಳ್ಳೋದಾದ್ರೆ 2.5-3 ತಿಂಗಳಾಗತ್ತೆ. ಬಟ್ ಪೊಲೀಸ್ನವ್ರಿಗೆ ಒಂದು ವೇಳೆ ಅಂದ್ರೆ ಅದೇ ತರನಾಗಿ ಚಾರ್ಜ್ ಶೀಟನ್ನು ಅವ್ರು ಫೈಲ್ ಮಾಡಬೇಕಾಗತ್ತೆ.
ಎಸ್
ಅಲ್ಟಿಮೇಟ್ಲಿ ಚಾರ್ಜ್ ಶೀಟನ್ನು ಡೈಲ್ಯೂಟ್ ಮಾಡೋದು, ಚಾರ್ಜ್ ಶೀಟನ್ನು ವೀಕನ್ ಮಾಡಿದ್ರೆ ಪೊಲೀಸ್ನವರು ಬೇಲನ್ನು ಅಪೋಸ್ ಮಾಡಲಿಕ್ಕೂ ಕೂಡ ಕಷ್ಟವಾಗುತ್ತೆ. But whatever said and done, 2.5-3 ತಿಂಗಳು I don't think is coming out. And because ಈ darshan ಇನ್ವಾಲ್ವ್ಮೆಂಟ್ ಇದೆ ಅಂತಲ್ಲ, ಈ ತರನಾದ ಗ್ರೂಸಮ್ ಮರ್ಡರ್ ಕೇಸ್ಗಳಲ್ಲಿ ಕೋರ್ಟ್ಗಳು normally they do not entertain bail immediately.
ಹ್ಞೂ ಹ್ಞೂ ಅದರ ಜೊತೆಗೆ ಮಾಧ್ಯಮಗಳ ಪಾತ್ರ ಏನು? ಭಾಳ ಜನ ಬೈತಿದ್ದಾರೆ, ಮೀಡಿಯಾ ಟ್ರಯಲ್ ಮಾಡ್ತಾ ಇದ್ದೀರಿ, ಇದು ಒಂದೇನ ಆಗಿರೋದು, ದಿನ 10 ಮರ್ಡರ್ ಆಗ್ತವೆ, ಅದು ಯಾವುದನ್ನು ತೋರಿಸೋದಿಲ್ಲ ನೀವು, ಯಾಕೆ ಇದನ್ನಿಷ್ಟು ತೋರಿಸ್ತಾ ಇದ್ದೀರಿ?
ಮಾಧ್ಯಮದ ಪಾತ್ರ ಇಲ್ಲಿ ಬಹಳ ಇರುತ್ತೆ. ಅದಕ್ಕೆ ಅಂದ್ರೆ ಯಾವ ವ್ಯಕ್ತಿ ಒಂದು ಜನರಿಗೆ ಮಾದರಿ ಆಗಬೇಕು, ತನ್ನ ಸಿನಿಮಾಗಳ ಮೂಲಕ ಮಾದರಿ ಆಗುವಂಥ ಪ್ರಯತ್ನವನ್ನ ಈತ ಮಾಡ್ತಿದ್ದಾನೆ. ಯಾವ ವ್ಯಕ್ತಿ ಜನರಿಗೆ ಮಾದರಿ ಆಗಬೇಕು ಅಂತ ವ್ಯಕ್ತಿ ಈ ತರನಾದ ಬರ್ಬರ ಕೃತ್ಯವನ್ನ ಎಸಗಿದಾಗ ಜನರು ಶಾಕಿಗೆ ಹೋಗ್ತಾರೆ. ಅಂಡ್ ಅದನ್ನ ಮಾಧ್ಯಮ ಒಂದು ಪ್ರತಿಬಿಂಬಿಸುತ್ತೆ. ಸೊ ಮಾಧ್ಯಮದ ಕೆಲಸ ಇದಲ್ಲ ಅಂತ ಹೇಳುವಂಥದ್ದು ಮೂರ್ಖತನವಾಗತ್ತೆ. ಸೊ ಇದು ಮಾಧ್ಯಮದ ಕೆಲಸವಾಗತ್ತೆ. ಅಂಡ್ ಮಾಧ್ಯಮ ಬರೋ ದಿನಗಳಲ್ಲೂ ಕೂಡ ಇದನ್ನ ಆಕ್ಚುಲಿ ಗಮನದಲ್ಲೇ ಇಡಬೇಕಾಗತ್ತೆ. ಸಾರ್ವಜನಿಕ ಗಮನ ಇದ್ರೆ ಮಾತ್ರ, ಯಾಕೆಂದ್ರೆ ಸಾರ್ವಜನಿಕರಿಗೆ ಈ ತರ ಈ ಪ್ರಕರಣವನ್ನ ನೋಡಿದಾಗ ಸ್ವಲ್ಪ ಜಿಗುಪ್ಸೆ ಹುಟ್ಟಬಹುದು. ಅಂಡ್ ಆ ಜಿಗುಪ್ಸೆ ಹೋಗ್ಬೇಕು ಅನ್ನೋದಾದ್ರೆ ಎಲ್ಲ ವ್ಯವಸ್ಥೆಗಳು ಕೂಡ ಸಮರ್ಪಕವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಾಗತ್ತೆ.
Yes.
ಇದು ಕೊಲೆ ಆಗಿದೆ.
ಹ್ಞೂ
ಕೊಲೆಯಲ್ಲಿ ಯಾರೋ ತೊಡಗಿದ್ದಾರೆ, ಯಾರು ತೊಡಗಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ತೀವ್ರ ತರನಾದ ಶಿಕ್ಷೆ ಆಗ್ಬೇಕು ಅಷ್ಟೇ. ಅಂಡ್ ಕಾನೂನು ಅಥವಾ ನ್ಯಾಯ ಯಾವಾಗಲೂ ಆಕಾಶದಲ್ಲಿ ದೊರಕಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾವುದೇ ಪ್ರಕರಣದಲ್ಲಷ್ಟೇ ನ್ಯಾಯ ದೊರಕಿಸ್ಲಿಕ್ಕೆ ಸಾಧ್ಯವಾಗುವಂಥದ್ದು. ನ್ಯಾಯ ದೊರಕುತ್ತಾ ಇಲ್ವಾ ಅಂತ ರಾಜ್ಯದ ಜನತೆ ಈ ಪ್ರಕರಣವನ್ನು ನೋಡ್ತಿದೆ. ಈ ಪ್ರಕರಣದಲ್ಲಿ ದೇರ್ಫೋರ್ ನ್ಯಾಯ ದೊರಕೋ ಹಾಗೆ ಮಾಡಬೇಕಾದಂಥದ್ದು ಎಲ್ಲರ ಕರ್ತವ್ಯ, ಸಾರ್ವಜನಿಕರ ಕರ್ತವ್ಯವೂ ಕೂಡ. ಈ ವಿತಂಡವಾದವನ್ನ ಮಾಡೋದನ್ನ ಬಿಡಬೇಕು, ಫ್ಯಾನ್ಸು ಅದು ಇದು ಅನ್ನೋದಂತ ಬಿಟ್ಟು. ಅಂಡ್ ಇವರು ಮಾದರಿ ಆಗ್ಬೇಕಾಗಿರುವಂಥ ವ್ಯಕ್ತಿ ಈ ರೀತಿ ಆದಾಗ ಸಹಜವಾದ ಪ್ರತಿಕ್ರಿಯೆ ಇದು.
yes, thank you so much K V Dhananjay sir. ಶರ್ಮರೇ, ಧನ್ಯವಾದ ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.